ಸಚಿವರ ಬೇಡಿಕೆಯನ್ನ ಈಡೇರಿಸಲು ತಿಮ್ಮಾಪುರರಿಂದ ಸಾಧ್ಯವಾಗಿದೆ. ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಭೂಮಿ ಕಳ್ಕೊಂಡ ರೈತರು ನಿಟ್ಟುಸಿರು ಬಿಟ್ಟಿದ್ದಾರೆ. ಇದಕ್ಕೆ ಕಾರಣ ಘಟಪ್ರಭೆ ತೀರದ ಹೆಮ್ಮೆಯ ಮಗ ತಿಮ್ಮಾಪುರ್. ಯುಕೆಪಿ ಮೂರನೇ ಹಂತದ ಯೋಜನೆಯಲ್ಲಿ ಭೂಮಿ ಕಳ್ಕೊಂಡ ರೈತರಿಗೆ ಸರ್ಕಾರ ಸೂಕ್ತ ಪರಿಹಾರ ಘೋಷಣೆ ಮಾಡಿದೆ. ಈ ಹಿನ್ನೆಲೆ ಮುಧೋಳಕ್ಕೆ ಆಗಮಿಸಿದ ಸಚಿವರನ್ನ ರೈತರು, ಮುಖಂಡರು ಸೇರಿ ಹೊತ್ತು ಮೆರೆಸಿದ್ರು. ರೈತ ಹೋರಾಟಗಾರ ದಿವಂಗತ ರಮೇಶ ಗಡ್ದನ್ನವರ್ ಭಾವಚಿತ್ರಕ್ಕೆ ಕೈಮುಗಿದು ಮಾಲಾರ್ಪಣೆ ಮಾಡಿದ್ರು. ಅಲ್ಲಿಂದ ಎತ್ತಿನ ಬಂಡಿಯಲ್ಲಿ ಸಚಿವರನ್ನ ಊರಿನ ತುಂಬಾ ಮೆರವಣಿಗೆ ಮಾಡಿದ್ರು. Shivaji circle, Gandhi circle, Uttur gate ಮಾರ್ಗವಾಗಿ ಮೆರವಣಿಗೆ ಸಾಗಿ ಬಂತು. ಸಂಭ್ರಮದುದ್ದಕ್ಕೂ ರೈತರ ಜೈಕಾರ, ತಿಮ್ಮಾಪುರ್ ಪರ ಘೋಷಣೆಗಳು, ಹಾಡುಗಳು ಮೊಳಗಿತು.
ಬಡವರ ಬಂಧು, ರೈತಾಪಿ ಜನರ ಉದ್ಧಾರಕ, ರೈತ ಹೆಮ್ಮೆಯ ಕುವರ ತಿಮ್ಮಪುರ ಸಾಹೇಬರು, ಕ್ಷೇತ್ರದ ಮನಸ್ಸನ್ನು ಗೆದ್ದವರು.
ಬಸವೇಶ್ವರ ಸರ್ಕಲ್ ಬಳಿ ನಿಂತು ಮಾತು ಆರಂಭಿಸಿದ ಸಚಿವರು, ಇದು ರೈತರ ಹೋರಾಟಕ್ಕೆ ಸಿಕ್ಕ ಜಯ ಎಂದು ಬಣ್ಣಿಸಿದ್ರು. ಇನ್ನು ಮುಂದೆಯೂ ರೈತರ ಪರವಾಗಿಯೇ ನಿಲ್ಲುವ ಭರವಸೆ ನೀಡಿದ್ರು.
ತೊಂದರೆ ಹೇಳ್ತಿರ್ ತಾನು ಗಳಿಸಿದಂಥ ಆಸ್ತಿ, ತನ್ನ ತಂದೆ ಆಸ್ತಿ, ಅದನ್ನು ಮಾರಂಗಿಲ್ಲ, ಅದ್ರ ಮೇಲೆ ಲೋನ್ ತೆಗಿಯಂಗಿಲ್ಲ. ಅವನು ಏನು ಮಾಡಬೇಕು? ಕಷ್ಟ ಕಾರ್ಪಣ್ಯ ಬಂದಾಗ ಏನು ಮಾಡ್ಬೇಕಂತೇಳಿ ಮೂವತ್ತೈದು ವರ್ಷ ಸತತ ತೊಂದರೆಯಲ್ಲಿರ್ತಕ್ಕಂಥ ರೈತ ಇವತ್ತು ನಿಟ್ಟುಸಿರು ಬಿಡುವ ರೀತಿಯಲ್ಲಿ ಇವತ್ತು ತೀರ್ಮಾನ ಆಗ್ತದೆ. ಏನು ತೀರ್ಮಾನ ಆಗ್ತಿದೆ ಅಂದರೆ, ಮುಳುಗಡೆ ಪ್ರದೇಶವನ್ನು ಮೂರು ವರ್ಷದಲ್ಲಿ ಸಂಪೂರ್ಣವಾಗಿ ಹಣ ಕೊಟ್ಟು ಪರ್ಚೇಸ್ ಮಾಡುವುದು, ಇಲ್ಲ ಕನ್ಸೆಂಟ್ ತಗೊಳ್ಳೋದು.
ಎತ್ತಿನ ಬಂಡಿಯಲ್ಲೇ ರೈತರು ಸಚಿವರಿಗೆ ಸನ್ಮಾನಗಳ ಸುರಿಮಳೆಗೈದರು. ಅಪಾರ ಸಂಖ್ಯೆಯಲ್ಲಿ ಜನಸ್ತೋಮ ಸೇರಿತ್ತು. ರೈತರ ಮೊಗದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ನೆಚ್ಚಿನ ನಾಯಕನ ಗುಣಗಾನ ಮಾಡಿದ್ರು. Run TV news, Mudhol. ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ ನೂರು ಪರ್ಸೆಂಟ್ ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.